ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿದ್ದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಕೇಸ್ನಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಮಾಜಿ ಸಂಸದ, ಜೆಡಿಎಸ್ನ ಭವಿಷ್ಯದ ನಾಯಕ ಅಂತೆಲ್ಲ ಕರೆಸ್ಕೊಂಡಿದ್ದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅಂತ ಸಾಬೀತಾಗಿದೆ. ಮೈಸೂರಿನ ಕೆಆರ್ ನಗರದ ಮಹಿಳೆಯ ಅಪಹರಣ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣ ದೋಷಿ, ಅಪರಾಧಿ ಅಂತ ಹೇಳಿದೆ. ಹಾಗೆ ನೋಡಿದ್ರೆ 4 ಅತ್ಯಾಚಾರ ಕೇಸ್ ಪ್ರಜ್ವಲ್ ರೇವಣ್ಣ ಮೇಲಿದೆ. ನೂರಾರು ಆರೋಪಗಳಿವೆ. ಮುಖ್ಯವಾಗಿ 4 ಕೇಸ್ ದಾಖಲಾಗಿತ್ತು. ಅದರಲ್ಲಿ ಅತ್ಯಾಚಾರ ಪ್ರಕರಣ ಬೆಳಕಿಗೆ ಬರಬಾರದು ಅಂತ 48 ವರ್ಷದ ಮಹಿಳೆಯನ್ನ ಅಪಹರಿಸಿ ಹುಣಸೂರು ಹತ್ರ ಇರೋ ತೋಟದ ಮನೆಯಲ್ಲಿ ಕೂಡಿ ಹಾಕಲಾಗಿತ್ತು ಅಂತ ಕೇಸ್ ಆಗಿತ್ತು. ಇದರಲ್ಲಿ ಮಾಜಿ ಸಚಿವ ಪ್ರಜ್ವಲ್ ರೇವಣ್ಣ ತಂದೆ HD Revanna, ಅವರ ತಾಯಿ ಭವಾನಿ ರೇವಣ್ಣ, ಸತೀಶ್ ಬಾಬು ಅನ್ನೋ ವ್ಯಕ್ತಿ ಸೇರಿದಂತೆ ಒಟ್ಟು 9 ಆರೋಪಿಗಳಿದ್ರು. HD Revanna ಹಾಗೂ ಭವಾನಿ ರೇವಣ್ಣಗೆ ಈಗ ಆಲ್ರೆಡಿ ಜಾಮೀನು ಸಿಕ್ಕಿದೆ. ಈ ಮೊದಲು ಅರೆಸ್ಟ್ ಮಾಡ್ತಾರೆ ಅನ್ನೋ ಬಂಧನ ಭೀತಿಯಿಂದ ತಲೆಮರೆಸಿಕೊಂಡಿದ್ದ ಭವಾನಿ ರೇವಣ್ಣ ಆಗಲೇ ನಿರೀಕ್ಷಣಾ ಜಾಮೀನನ್ನು ಪಡ್ಕೊಂಡು ಸದ್ಯಕ್ಕೆ ಬಚಾವಾಗಿದ್ರು. ಈ ಪ್ರಕರಣದ ಮೊದಲನೇ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ ವಿಚಾರಣಾ ಕೈದಿಯಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಡಲಾಗಿತ್ತು. ಈತನ ಮೇಲೆ IPC section 376(2)(k) ಮಹಿಳೆ ಮೇಲೆ ಅತ್ಯಾಚಾರ, 3762(n) ಒಂದೇ ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ, 354A ಲೈಂಗಿಕ ಕಿರುಕುಳ, 354B ಮಹಿಳೆಯ ವಸ್ತ್ರಾಪಹರಣ, 35C voyeurism, 506 criminal ಬೆದರಿಕೆ ಮತ್ತು 201 ಸಾಕ್ಷ್ಯನಾಶ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ 66E ಗೌಪ್ಯತೆಯ ಉಲ್ಲಂಘನೆಯ ಅಡಿಯಲ್ಲಿ ಆರೋಪ ಇತ್ತು. ಹಾಗೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂದರೆ IT act 2008 ಅಡಿಯಲ್ಲೂ ಕೂಡ ಕೇಸ್ ಆಗಿತ್ತು. ಇದರಲ್ಲಿ ಮುಖ್ಯವಾಗಿ ಸಂತ್ರಸ್ತೆಯನ್ನು ನಗ್ನಗೊಳಿಸಿ ಬಲವಂತವಾಗಿ ಲೈಂಗಿಕ ಕಿರುಕುಳ ಕೊಟ್ಟ ವಿಡಿಯೋ ಕೂಡ ಪತ್ತೆಯಾಗಿತ್ತು. ಇದು ಈ ಕೇಸ್ನ ದೊಡ್ಡ ಸಾಕ್ಷ್ಯ ಆಗಿತ್ತು. ಹಾಗೆ FSL test ನಡೆಸಿದಾಗ, ಫೊರೆನ್ಸಿಕ್ ಸೈನ್ಸ್ ಟೆಸ್ಟ್ ನಡೆಸಿದಾಗ ವಿಡಿಯೋ ತುಣುಕಲ್ಲಿರೋದು ಪ್ರಜ್ವಲ್ ರೇವಣ್ಣ ಅನ್ನೋದು ಕೂಡ ಕನ್ಫರ್ಮ್ ಆಗಿತ್ತು. ಹಾಗೆ ಇವರ ಸ್ಪರ್ಮ್ ಸೇರಿದ ಹಾಗೆ, ವೀರ್ಯದ ಸಾಕ್ಷಿ ಸೇರಿದ ಹಾಗೆ ಎಲ್ಲ ರೀತಿಯ ಸಾಕ್ಷ್ಯವನ್ನು ತನಿಖಾ ತಂಡ ಕಲೆಕ್ಟ್ ಮಾಡಿತ್ತು. 7 ತಿಂಗಳಿಂದ ವಿಚಾರಣೆ ನಡೀತಾ ಇತ್ತು. ಜುಲೈ 29ನೇ ತಾರೀಕು ವಿಚಾರಣೆ ಪೂರ್ಣಗೊಳಿಸಿ ಜಡ್ಜ್ ಸಂತೋಷ್ ಗಜಾನನ ಭಟ್ ತೀರ್ಪನ್ನು ಕೂಡ ರಿಸರ್ವ್ ಮಾಡಿದ್ರು. ಇದೀಗ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ಹೇಳಿದ್ದಾರೆ. ಶಿಕ್ಷೆ ಪ್ರಮಾಣ ಒಂದೇ ದಿನದ ಗ್ಯಾಪ್ನಲ್ಲಿ ಪ್ರಕಟ ಆಗುತ್ತೆ. ಅಂದ ಹಾಗೆ ಇದರಲ್ಲಿ CID SIT 2000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿತ್ತು. 118 ಸಾಕ್ಷ್ಯಗಳನ್ನು ತೋರಿಸಲಾಗಿತ್ತು. 180 ದಾಖಲೆಗಳನ್ನು ಈ ಪ್ರಕರಣದಲ್ಲಿ ಕೊಡಲಾಗಿತ್ತು. ಸರ್ಕಾರದ ಪರವಾಗಿ 26 ವಿಟ್ನೆಸ್ಗಳು, ಡಿಜಿಟಲ್ ಸಾಕ್ಷ್ಯ ಸೇರಿದಂತೆ ಎಲ್ಲವನ್ನ ಪರಿಗಣಿಸಲಾಗಿದೆ. ಸಾಕ್ಷ್ಯಗಳನ್ನು ಬೆದರಿಸೋದು, ಟ್ರಯಲ್ಗಳನ್ನು ಡಿಲೇ ಮಾಡೋದು, ಇದೆಲ್ಲ ಮಾಡೋಕೆ ಆರೋಪಿ ಪ್ರಯತ್ನ ಮಾಡಿದ್ರು ಅಂತ ಸಂತ್ರಸ್ತರ ಪರ ವಕೀಲರು ವಾದ ಮಾಡಿದ್ದಾರೆ. ತೀರ್ಪು ಪ್ರಕಟವಾಗ ಆರೋಪಿ ಪ್ರಜ್ವಲ್ ರೇವಣ್ಣ ಮಂತ್ರ ಪಠಿಸ್ತಾ ಇದ್ರು. ಮಂತ್ರದಿಂದ ಏನಾದರೂ ಕೂಡ ಜಡ್ಜ್ ಮೈಂಡ್ ಚೇಂಜ್ ಆಗಿಬಿಡುತ್ತಾನೋ ಲೆಕ್ಕಾಚಾರ ಏನೋ ಗೊತ್ತಿಲ್ಲ. ಶಿಕ್ಷೆ ಪ್ರಕಟವಾಗ್ತಿದ್ದಂತೆ ಕಣ್ಣೀರೋ ಕಣ್ಣೀರು, ಅಯ್ಯೋ ವರ್ಕ್ ಆಗಲಿಲ್ಲ ಏನೋ ಅಂತ. ಆದರೆ ಪ್ರಕರಣದ ತೀವ್ರತೆ ಅಂದರೆ ಅತ್ಯಾಚಾರ ಮಾಡಿದ್ದು, ವಿಡಿಯೋ ಮಾಡಿದ್ದು, ಮಹಿಳೆಯ ಗೌರವಕ್ಕೆ ಧಕ್ಕೆ ಎಲ್ಲ ಸೇರಿ ಕಠಿಣ ಶಿಕ್ಷೆ ಆಗೋ ಸಾಧ್ಯತೆ ಇದೆ. ಈ ವಿಡಿಯೋ ನೀವು ಒಂದಿನ ಬಿಟ್ಟು ನೋಡ್ತಾ ಇದ್ರೆ ಒಂದು ವೇಳೆ ಆಲ್ರೆಡಿ ಪ್ರಕಟ ಆಗಿರುತ್ತೆ. ಈಗ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ನಲ್ಲಿ ಅಪರಾಧಿ ಅಂತ ಘೋಷಿಸಿದ್ದಾರೆ. ಒಂದು ದಿನ ಬಿಟ್ಟು ಶಿಕ್ಷೆ ಪ್ರಮಾಣ ಪ್ರಕಟ ಮಾಡ್ತೀವಿ ಅಂತ ಕೋರ್ಟ್ ಹೇಳಿದ್ದಾರೆ. ಭಾರತೀಯ ನ್ಯಾಯ ಸಂಹಿತ 2023 BNS ಪ್ರಕಾರ ಅತ್ಯಾಚಾರಕ್ಕೆ ಕನಿಷ್ಠ 10 ವರ್ಷ ಅಥವಾ ಜೀವಾವಧಿ ಶಿಕ್ಷೆಗೂ ಅವಕಾಶ ಇದೆ. ಮುಂದೇನು, ಹೈಕೋರ್ಟ್ ಮೆಟ್ಟಿಲೇರೋಕೆ ತಯಾರಿ, ಸುಪ್ರೀಂ ಕೋರ್ಟ್ಗೆ ಹೋಗೋ ಸಾಧ್ಯತೆ ಕೂಡ ಇದೆ. ಆದರೆ ಗಮನಕ್ಕಿರಲಿ, ಇದು ಒಂದು ಕೇಸ್ ಅಷ್ಟೇ. ಈ ರೀತಿ ಹಲವಾರು ಕೇಸ್ ಇದೆ ಪ್ರಜ್ವಲ್ ರೇವಣ್ಣ ಮೇಲೆ ಈ ಥರದ್ದು. ರಾಜಕೀಯ ಪರಿಣಾಮ ಏನು? ರಾಜಕೀಯ ಪರಿಣಾಮ ಸರ್ವನಾಶ, ಮುಗೀತಷ್ಟೇ ಕತೆ. ದೊಡ್ಡ ಫ್ಯಾಮಿಲಿಗೆ ದೊಡ್ಡ ಕಳಂಕ. ಕೇಂದ್ರದಲ್ಲಿ ಅಧಿಕಾರದಲ್ಲಿರೋ ಪಕ್ಷ ಅಂದರೆ ಅಂಗಪಕ್ಷ, ಮಿತ್ರ ಪಕ್ಷ ಅಲ್ವಾ JDSನವರು BJP ಜೊತೆಗೆ. ಜೊತೆಗೆ ಮಾಜಿ ಪ್ರಧಾನಿಗಳ ಮೊಮ್ಮಗ, ಮಾಜಿ ಪ್ರಧಾನಿ, ದೇಶ ಆಳಿದ ಒಬ್ಬ ಪ್ರಧಾನಿಯಾಗಿದ್ದ ಮನುಷ್ಯನ ಮೊಮ್ಮಗ ಇಂಥ ಕೆಲಸ ಮಾಡಿದ್ದು ಅಂತ ಕಳಂಕ. ಕುಮಾರಸ್ವಾಮಿಯವರು ಅವ್ರ ಫ್ಯಾಮಿಲಿ ಬೇರೆ, ನಮ್ಮ ಫ್ಯಾಮಿಲಿ ಬೇರೆ ಅನ್ನೋ ರೀತಿಲಿ ಅದನ್ನು ಡಿಫೆಂಡ್ ಮಾಡ್ಕೊಳ್ಬಹುದು. ಅದು ನಿಜ ಕೂಡ ಹೌದು, ಅವ್ರ ಫ್ಯಾಮಿಲಿ ಬೇರೆ, ಇವ್ರ ಫ್ಯಾಮಿಲಿ ಬೇರೆ. ಆದರೂ ಕೂಡ ಚರ್ಚೆ ಆಗೇ ಆಗುತ್ತಾ? ಕಳಂಕ ಎಲ್ಲೋ ಒಂದು ಕಡೆ ತಟ್ಟೆ ತಟ್ಟುತ್ತಾ? ಅದು ಶಾರ್ಟ್ ಟರ್ಮ್ನಲ್ಲಿ. ಲಾಂಗ್ ಟರ್ಮ್ನಲ್ಲಿ JDS ಒಳಗಡೆ ಚಾಲೆಂಜರ್ ಥರ ಇದ್ದಂಥ ಪ್ರಜ್ವಲ್ ಕತೆ ಮುಗಿದು ಹೋಗುತ್ತೆ. ನಿಖಿಲ್ ಏಕಮೇವ ಯುವರಾಜ ಆಗ್ತಾರೆ, ಕುಮಾರಸ್ವಾಮಿಯ ಸುಪುತ್ರ. ಹಾಗಾಗಿ JDSನಲ್ಲಿ ಕುಮಾರಸ್ವಾಮಿ ಮತ್ತು ಫ್ಯಾಮಿಲಿಯ ಕಂಟ್ರೋಲ್ ಕಂಪ್ಲೀಟ್ ಆಗುತ್ತೆ. ಆದರೆ ಹಾಸನದ ವಿಚಾರಕ್ಕೆ ಬಂದಾಗ JDS ಭದ್ರಕೋಟೆ ಛಿದ್ರ ಆಗಿ ಹೋಗಿದೆ. ಅಲ್ಲಿ ಆಲ್ರೆಡಿ ಸಂಸದ ಸ್ಥಾನ ಕೂಡ ಹೋಗಿದೆ. ಕಾಂಗ್ರೆಸ್ ಮತ್ತೆ ರೀ ಎಂಟ್ರಿ ಅಲ್ಲಿ ಪಡ್ಕೊಂಡಿದೆ. ಇಡೀ ಹಾಸನ JDSಗಿಂತ ಹೆಚ್ಚಾಗಿ, ಓಕೆ, ಇಡೀ JDS ಅನ್ನ ದೇವೇಗೌಡರು ಕುಮಾರಸ್ವಾಮಿ ಅವ್ರ ಕೈಯಲ್ಲಿ ಕೊಟ್ಟರು ಅಂದರೂ ಕೂಡ ಹಾಸನವನ್ನು, ಹಾಸನ, ಹೊಳೆನರಸೀಪುರ ಇದೆಲ್ಲ ರೇವಣ್ಣ ಆ್ಯಂಡ್ ಫ್ಯಾಮಿಲಿ ಕೊಟ್ಟಿದ್ರು ಅನ್ನೋ ಥರದಲ್ಲಿತ್ತು. ಈಗ ಅದು ಕೂಡ ಕೋಟೆ ಒಡೆದು ಹೋಗಿದೆ, ಕಾಂಗ್ರೆಸ್ ಎಂಟರ್ ಆಗಿದೆ. ಮುಂದಿನ ದಿನಗಳಲ್ಲಿ ರೇವಣ್ಣ ಫ್ಯಾಮಿಲಿಯ ಕಥೆಯಲ್ಲಿ ಮುಗಿದು ಅಗೇನ್ ಕುಮಾರಸ್ವಾಮಿ ಫ್ಯಾಮಿಲಿ ವರ್ಸಸ್ ಕಾಂಗ್ರೆಸ್, ಆ ರೀತಿ ವಾತಾವರಣ ನಿರ್ಮಾಣ ಆಗ್ಬೋದು. ವಿಶೇಷವಾಗಿ DKಶಿ ವರ್ಸಸ್ ಕುಮಾರಸ್ವಾಮಿ ಅನ್ನೋ ವಾತಾವರಣ ಅಲ್ಲಿ ನಿರ್ಮಾಣ ಆಗಿ ಹೋಗುತ್ತೆ, ಹೋಗಿದೆ ಆಲ್ರೆಡಿ. ಆದರೆ ಸ್ನೇಹಿತರೆ, ಏನೇ ಇರಲಿ, ರಾಜಕೀಯ ಪರಿಣಾಮ ಏನೇ ಇರಲಿ, ಆದರೆ ಸಾರ್ವಜನಿಕ ಜೀವನದಲ್ಲಿರೋ ವ್ಯಕ್ತಿಗೆ ಸಂಯಮ ಮತ್ತು ಮಾದರಿಯಾಗಿ, ಪಾಪ್ಯುಲೇಷನ್ಗೆ ಮಾದರಿಯಾಗಿ ಬದುಕೋದು ಎಷ್ಟು ಮುಖ್ಯ ಅನ್ನೋದು ಈ ಪ್ರಕರಣದಲ್ಲಿ ಮತ್ತೆ ಮತ್ತೆ ನೀವು ಯೋಚನೆ ಮಾಡಬೇಕಾಗಿರೋ ವಿಚಾರ. ಒಬ್ಬ MP, ಮಾಜಿ ಪ್ರಧಾನಿಯ ಮೊಮ್ಮಗ ಹೇಗಿರಬೇಕಾಗಿತ್ತು, ಅವರ ಕುಟುಂಬಕ್ಕೂ ಮರ್ಯಾದೆ ತಂದುಕೊಡೋದಲ್ಲದೆ ನೆಕ್ಸ್ಟ್ ಜನ್ರೇಷನ್ಗೆ ಮಾದರಿ ಆಗೋ ರೀತಿ ಬಾಳಬೇಕಾಗಿತ್ತು. ಪಾಲಿಟಿಕ್ಸಿಗೆ ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಅವ್ರ ಲೈಫಲ್ಲಿ, ಪಬ್ಲಿಕ್ ಲೈಫ್ನಲ್ಲಿ ಅವ್ರನ್ನವ್ರು ಕಂಡಕ್ಟ್ ಮಾಡ್ಕೊಳ್ಳೋ ರೀತಿ ಹೇಗಿರಬೇಕಾಗಿತ್ತು. ಆದರೆ ಚಿನ್ನದ ಸ್ಪೂನನ್ನು ಬಾಯಲ್ಲಿಟ್ಕೊಂಡು ಹುಟ್ಟಿದವರಿಗೆ ಕಷ್ಟಗಳು ಗೊತ್ತಿರಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವರೇ ಅಂತ ಕಾಣುತ್ತೆ. ಇದು ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಅವರ ಅಪ್ಪ ಅಮ್ಮ HD Revanna ಮತ್ತು ಅವರ ತಾಯಿ ಭವಾನಿ ಅವರ ಪ್ಯಾರೆಂಟಿಂಗ್ ಬಗ್ಗೆ ಕೂಡ, ಅಂದರೆ ಪೋಷಕರಾಗಿ ಎಂತಹ ಒಂದು ಮೌಲ್ಯಗಳನ್ನು ಮಗನಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಪ್ರಶ್ನೆಗಳು ಬಂದೇ ಬರುತ್ತೆ.
ಥರ್ಡ್ ಜನ್ರೇಷನ್ ಬೇರೆ. ಈ ಫಸ್ಟ್ ಜನ್ರೇಷನ್ ಅವರಿಗೆ ದೇವೇಗೌಡರಿಗೆ ಗೊತ್ತು ಆ ಕಷ್ಟ ಏನು ಅಂಥೇಳಿ. ಬಸ್ಸಲ್ಲಿ ಕೂತ್ಕೊಂಡು, ಬೈಕಲ್ಲಿ ಕೂತ್ಕೊಂಡು ಓಡಾಡಿ ಪಕ್ಷ ಕಟ್ಟಿದ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತು. ಧೂಳು, ಬಿಸಿಲು, ಮಳೆ, ಗಾಳಿ ಎಲ್ಲ ಅವ್ರಿಗೆ ಗೊತ್ತು. ಸೆಕೆಂಡ್ ಜನ್ರೇಷನ್ಗೆ ಅರ್ಧಕ್ಕರ್ಧ ಕಮ್ಮಿ ಆಗಿರುತ್ತೆ. ಯಾಕಂದರೆ ಆಲ್ರೆಡಿ ಕಟ್ಟಿ ಆಗಿದೆ ಮನೇನ, ಒಳಗಡೆ ಹೋಗಿ ಕೂತ್ಕೊಂಡು ಆಗಿದೆ ಸೆಕೆಂಡ್ ಜನ್ರೇಷನ್ ಅವರು. ಕುಮಾರಸ್ವಾಮಿ ಅವರಾಗಿರ್ಬೋದು, ರೇವಣ್ಣ ಅವರಾಗಿರ್ಬೋದು, ಅಲ್ಲಿ ಅರ್ಧ ಡೈಲ್ಯೂಷನ್ ಆಗಿದೆ ಆ ಕಷ್ಟಗಳ ಅರಿವು. ಥರ್ಡ್ ಜನ್ರೇಷನ್ ಗೊತ್ತೇ ಇಲ್ವಲ್ಲ, ಅನುಭವಿಸ್ಲೇ ಇಲ್ವಲ್ಲ ಸಂಕಷ್ಟಗಳನ್ನೆಲ್ಲ, ಆ ಫೈಟೇ, ಆ ಸ್ಟ್ರಗಲ್ಲೇ ಇಲ್ವಲ್ಲ, ಅದರ ಪರಿಣಾಮದಿಂದ ಹಿಂಗಾಗ್ತಾ ಇದೆಯಾ? ಹಾಗಂತ ಎಲ್ಲ ಶ್ರೀಮಂತರ ಮಕ್ಕಳು ಕಂಫರ್ಟಬಲ್ ಸಿಚುವೇಶನಲ್ಲಿ ಹುಟ್ಟಿರುವಂಥ ಮಕ್ಕಳು ಹಿಂಗೆ ಆಗ್ಬಿಡ್ತಾರೆ ಅಂತಲ್ಲ. ಅವರ ಪ್ಯಾರೆಂಟಿಂಗ್ ಹೇಗಿರುತ್ತೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಪೇರೆಂಟ್ಸ್ ಮಕ್ಕಳಿಗೆ ಕೂರಿಸ್ಕೊಂಡು ಯಾವ ಸ್ಟೋರೀಸ್ ಹೇಳ್ತಾರೆ, ಈ ಹಿಂದೆ ಏನಾಗಿತ್ತು, ನಾವೆಷ್ಟು ಕಷ್ಟಪಟ್ಟಿದ್ದೀವಿ, ನೀವು ಕಂಫರ್ಟಬಲ್ ಇದ್ದೀರಿ ಹಾಗಂತ ಇದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗಬೇಕು, ಇನ್ನೂ ಎತ್ತರಕ್ಕೆ ಹೇಗೆ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಹೇಗೆ ಪಾಠ ಮಾಡ್ತಾರೆ ಮಕ್ಕಳನ್ನು. ಮಕ್ಕಳನ್ನು ತೀರಾ ಹಾಳಾಗಕ್ಕೆ ಬಿಡದೆ ಹೇಗೆ ಕಂಟ್ರೋಲ್ನಲ್ಲಿ ಒಂದು ಬುದ್ಧಿ ಬರೋ ತನಕ ಬೆಳೆಸ್ತಾರೆ, ಏನು ವ್ಯಾಲ್ಯೂಗಳನ್ನು ಅವ್ರ ತಲೆಗೆ ತುಂಬ್ತಾರೆ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅದಕ್ಕೆ Prajwal Revanna case best example ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.